ಅವರ ಪಾದಕ್ಕೆ ನನ್ನ ಕೋಟಿ ಕೋಟಿ ನಮಸ್ಕಾರ. ಯಾಕೆಂದ್ರೆ ಅವರು ದೇವರ ಸಮಾನರವರು. ಯಾರೇನೇ ಅನ್ಲಿ, ಅವರೊಂದು ಮಾತು ಬೈದ್ರೆ ನಮಗೆ ಅದೊಂದು ದೇವರ ಒಂದು ಆಶೀರ್ವಾದ ಇದ್ದಾಗೆ. ಬೈದ್ರು ಅಂತೇಳಿ ಇಂತರಿ ಕಣ್ಣು ಆ ಬೈಕ್ ಹೋದ್ರೆ ಅದು ಭಗವಂತನಿಗೆ ಮಾಡಿದ ಮೋಸ ಅಂತ ಹೇಳ್ತಾರೆ. ಇವತ್ತು ಹಿರಿಯರಾಗ್ಲಿ ಕಿರಿಯರಾಗ್ಲಿ ಒಂದು ಗೌರವದ ಸೂಚನೆಯನ್ನು ಕೊಡ್ಬೇಕಂತೆ ನೋಡಿ ಮಹೇಶಣ್ಣವ್ರೆ. ಗೌರವ ಯಾರಿಗೆ ಗೌರವ? ಹಿರಿಯರಿಗೆ ಗೌರವ ಕೊಡಬೇಕು. ಹಿರಿಯರು ಕಿರಿಯರಿಗೆ ಪ್ರೀತಿಯನ್ನು ಉಣಿಸ್ಬೇಕಂತೆ ನೋಡಿ. ಇವತ್ತು ಎರಡೂ ಇಲ್ಲ. ಕೆಲವು ಜನ ಯಜಮಾನರುಗಳು ಐಕಳ ಜೊತೆ ಸೇರ್ಕೊಂಡು ಎಣ್ಣೆ ಹೊಡಿಯಕ್ಕೆ ಶುರು ಮಾಡ್ಬಿಟ್ಟವ್ರೆ. ಅವ್ರೇನ್ ಯಜಮಾನ್ರಿಗೆ ಬೆಲೆ ಕೊಟ್ಟರು? ಸಿಗರೇಟ್ ಹಚ್ಕೊಂಡು ಕಾಲ್ ಮೇಲೆ ಕಾಲಾಕ ಕೂತ್ಕೋತಾರೆ. ಹಿಂದಿನ ಕಾಲದಲ್ಲಿ ಹಂಗಿರ್ಲಿಲ್ಲ ಕಣವ, ಹಿಂದಿನ ಕಾಲದಲ್ಲಿ ಹಂಗಿರ್ಲಿಲ್ಲ. ನೆಂಟರಿಗೆ ಹಬ್ಬಕ್ಕೆ ಕೇಳ್ಬೇಕು ಅಂದ್ರೆ ಸೈಕಲ್ಲೋ ಸ್ಕೂಟ್ರೋ ಅಥವಾ ಬಸ್ಸಲ್ಲೋ ಹೋಗಿ ಮನೆಗೆ ಹೋಗಿ ಖುದ್ದಾಗಿ, ಅಪ್ಪ ಭಾನುವಾರ ಮಾರ್ಲಮಿ ಹಬ್ಬ ಅದೇ ಪಕ್ಷ ಅದೇ ಬರ್ರಪ್ಪ ಹಿರಿಯರಿಗೆ ಎಡೇಕುವ ಅಂತ ಕರಿತಿದ್ರು ಬಾಯಿ ತುಂಬ. ಅವರು ಮನೆ ಮಂದಿಯೆಲ್ಲ ಬರೋರು. ಮನೆ ಮಂದಿಯೆಲ್ಲ ಬಂದಾಗ ಬಾಗ್ಲಿಗೆ ಆ ಮನೆಯವಳು ತಾಯಿ ಓಡೋಡಿ ಹೋಗಿ ಕೈಗೆ ನೀರು ಕೊಟ್ಟು ಕಾಲಿಗೆ ನೀರು ಹಾಕ್ಸಿ ಒಳಗಡೆ ಬಂದು ಆ ತೊಪ್ಪೆನೆಲ್ಲ ಆದ್ರೂ ತಾರ್ಸಿ, ಅದ್ರ ತಾರ್ಸಿರೋ ತೊಪ್ಪೆನೆಲದ ಮೇಲೆ ಆ ಚಾಪೆ ಹಾಸಿ ಕೂತ್ಕೊಂಡು, ಮಗ ಮನೇಲೆಲ್ಲ ಚೆನ್ನಾಗಿದ್ದಾರಾ, ಮಳೆ ಬೆಳೆ ಚೆನ್ನಾಗಿದ್ದವಾ, ಆ ಮಕ್ಕಳು ಏನ್ ಓದ್ತಾ ಇದ್ದಾರೋ, ನಿಮ್ಮ ಅತ್ತೆ ಹೆಂಗಿದ್ದಳು, ನಿಮ್ಮ ಮಾವ ಹೆಂಗಿದ್ದರು, ಏನಪ್ಪಾ ಅವತ್ತವೆಲ್ಲ ಕೇಳ್ತಿದ್ರು ಕೂತ್ಕೊಂಡು. ಯಾಕೆ ಹೇಳಿ? ಸಂಬಂಧ ಗಟ್ಟಿಯಾಗಿತ್ತು. ಅವತ್ತು ಕಂಚಿನ ತಟ್ಟೆಲ್ಲ ಅನ್ನ ಉಣ್ತಾ ಇದ್ದೋ, ಅದಕ್ಕೆ ಸಂಬಂಧ ಕಂಚಿನಂಗಿತ್ತು ಅಲ್ವವ? ಹೋಗುವಾಗ ಅವ್ರ ತಲೆಗೆ ಕೈ ಎಣ್ಣೆ ಒತ್ತಿ ತಲೆ ಬಾಚಿ ಹೂವ ಅಲ್ಲಿ ಇರುವಂತ ಸ್ಫಟಿಕದ ಹೂವು ಇತ್ತಲ್ಲ ಅದನ್ನೇ ಕಟ್ಟಿ ಮುಡಿಸಿ ಅವ್ರನ್ನ ಬಸ್ ಕಂಟು ಹತ್ಸಿ ಕಜ್ಜಾಯ ಚಕ್ಲಿ ಕೋಡ್ಬಳೆ ಸೊಪ್ಪಿದ್ರು ಸೊಪ್ಪು ತರಕಾರಿ ಇದ್ರು ತರಕಾರಿ ತಗೊಂಡು ಹೋಗಿದ್ ಬವ್ವ ಅಂತ ಕೊಟ್ಟು ಕಳಿಸಿದ್ರು. ಆಗ ಯಾಕೆ ಹೇಳಿ? ಸಂಬಂಧಗಳಾಗ ಹಸಿಯ ತರಕಾರಿ ತರ ಇದ್ದು, ಸಂಬಂಧಗಳು ಹಸಿ ತರಕಾರಿ ತರ ಇದ್ದು. ತರಕಾರಿಯನ್ನು ಎಲ್ಲಿ ಬೆಳೀತಾ ಇದ್ರು? ಮನೆ ಮೇಲೆ ಚಪ್ರಾಕಿ ತೋಟದಲ್ಲಿ ಬೆಳೆದು ಅದನ್ನ ತಂದು ಧರ್ಮಾತ್ಮವಾಗಿ ಕೊಡ್ತಾ ಇದ್ರು. ಇವಾಗ ಚಪ್ಪಲಿಯನ್ನ ಶೋರೂಮ್ ಅಲ್ಲಿ ಇಡ್ತಾವ್ರೆ, ತರಕಾರಿಯನ್ನ ಬೀದಿಲ್ ಮಡಿಕ ಮಾರ್ತಾವ್ರೆ. ಇವತ್ತು ನೋಡಿ ರೈತರ ಬಾಳೆ ಎಲ್ಲಿಗ್ ಬಂತು. ಚಪ್ಪಲಿಗೆ ಏನ್ ಶೋರೂಮು ಗಂಧದ ಕಡ್ಡಿ ಹಚ್ಚಿ ಚಪ್ಪಲಿ ಚಪ್ಪಲಿ ತಕೊಳಕ್ ಹೋಗ್ಬೇಕು ಅಂದ್ರೆ ಚಪ್ಪಲಿ ಬಿಟ್ಬಿಟ್ಟು ಒಳಕ್ ಹೋಗ್ಬೇಕು ಅಂತ ಸ್ಥಿತಿ ಮಾಡ್ಬಿಟ್ಟವ್ರೆ. ಅವತ್ತು ಹಂಗಿತ್ತು ಜೀವನ. ಆಮೇಲೆ ಯಾರಿಗೂ ಕೂಡ ಚಾಡಿ ಹೇಳ್ಬೇಕು ಅನ್ನೋ ಮನೋಭಾವನೆ ಅವತ್ತಿನ ಕಾಲದಲ್ಲಿ ಇರ್ಲಿಲ್ವೇನೋ. ಯಾಕೆಂದ್ರೆ ಯಾವ ಮದುವೆಗಳು ಮುರಿದು ಬಿದ್ದೋದು ಉದಾಹರಣೆಗಳಿಲ್ಲ. ಆಗ ಡೈವರ್ಸ್ ಇತ್ತಪ್ಪ, ಆಗ ಡೈವರ್ಸ್ ಕೊಡೋದಿತ್ತ, ವಿಚ್ಛೇದನ ಇತ್ತ? ಇರ್ಲಿಲ್ಲ. ಯಜಮಾನ್ರು ಕರೆಸಿ ಉಗಿಸ್ತಿದ್ರು, ಹಿಂಗೆ ಇಬ್ರು ಜಗಳ ಆಡ್ಕೊಂಡವ್ರೆ ಕಣಪ್ಪ ಅಂದ್ರೆ ಯಜಮಾನ್ರು ಕ್ಯಾಕರ್ ಸುಗಿತಿದ್ರು, ಬೋಳಿ ಮಕ್ಕಳ ಹೋಗಿ ಮಾನವಾಗಿ ಜೀವನ ಮಾಡೋಗಿ ಅಂತ. ಅವ್ರ ಮಾತು ಕೇಳಿ ತಲೆ ತಗ್ಸಿ ಬಾಳ್ತಿದ್ರು. ಹನ್ನೆರಡು ಮಕ್ಕಳು, ಹತ್ತು ಮಕ್ಕಳು ಎಲ್ಲ ಮನೇಲೇ ಹೆರಿಗೆ ಆಯ್ತಿತ್ತು. ಯಾಕೆ ಹೇಳಿ? ಪ್ರೀತಿಯಿಂದ ಮನೇಲಿ ಕೆಲಸ ಮಾಡ್ತಿದ್ಲು ತಾಯಿ, ಕುತ್ಕತಿರ್ಲಿಲ್ಲ.
ಕೂತ್ಕತಿರ್ಲಿಲ್ಲ ಆಗ. ಗರ್ಭಿಣಿಯಾದ ಹೆಂಗಸು ಕೂತ್ಕೋಬಾರ್ದಂತೆ, ಅಷ್ಟೋ ಇಷ್ಟು ದುಡಿತಾ ಇದ್ರೆ ಅವಳಿಗೆ ಹೆರಿಗೆ ಸಮಯದಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇವತ್ತು ಹೆರಿಗೆ ಗಿರಿಗೆ ಏನಿಲ್ಲ, ಹೊಟ್ಟೆ ನೋವು ಬರೋಕ್ ಮುಂಚೆನೆ ಇಂಥ ಡೇಟ್ಗೆ ಇಂಥ ಟೈಮ್ಗೆ ಆಗ್ಬೇಕು ಸ್ವಾಮಿ ಹೆರಿಗೆ ಅಂದ್ರೆ ಆ ಟೈಮ್ಗೆ ಹೊಟ್ಟೆ ಕೂದಾಕ್ತಾ ಇರೋದು ಈತಗೆ, ಕೂದಾಕ್ತಾ ಇರೋದು ಈತಗೆ. ಆ ಯಾವ ಸಂಬಂಧಗಳು ಉಳ್ಕೊತವೆ ಸ್ವಾಮಿ? ನೋಡಿ, ಈಗ ಮನುಷ್ಯರು ದೇವಸ್ಥಾನದಲ್ಲಿ ಹಬ್ಬ ಏನಾರು ಮಾಡಿದ್ರೆ ಇಡೀ ಊರ್ಗೂರೇ ಹೆಂಗ್ ಕಾಣಿಸ್ತಿತ್ತು ಅಂದ್ರೆ ದೇವಲೋಕವೇ ಧರೆಗಿಳಿದೇನೋ ಅನ್ನುವಂಗ್ ಕಾಣಿಸ್ತಾ ಇತ್ತು ಅವತ್ತಿನ ಕಾಲದಲ್ಲಿ. ಅಲ್ವಾ ಪಜೆ? ಇಡೀ ದೇವಲೋಕವೇ ಧರೆಗಿಳಿತೇನೋ ಮನೇಲಿ ಆ ಹೆಂಗಸರ ಸಂಭ್ರಮ, ಮೊಡೆ ಹೊತ್ಕೊಂಡು ಹೋಗೋದೇನು, ತೆಂಬಿಟ್ಟು ಮಾಡೋದೇನು, ಅದಕ್ಕೆ ಗಣಗ್ಲೆ ಮುಡಿಸೋದೇನು, ಗಂಡು ಮಕ್ಕಳೆಲ್ಲ ಹೊಸ ಬಟ್ಟೆ ಆಗ್ಲಿ ಇಕ್ಕೊಂಡು ಅಥವಾ ಹಳೆ ಬಟ್ಟೆನೆ ಒಗೆದು ಚೆನ್ನಾಗಿ ಇಕ್ಕೊಂಡು ಊರ್ ತುಂಬಾ ಉಬತ್ತಿ ಇಕ್ಕೊಂಡು ತಿರ್ಗಾಡ್ತಿದ್ರು. ಹಬ್ಬ ಇವತ್ತು ಹಬ್ಬ ಹಬ್ಬ ಅಂತ. ಇವತ್ತು ಹಬ್ಬ ಅಂದ್ರೆ ಜಗಳ ಅನ್ನುವಂಗ ಆಗ್ಬಿಟ್ಟದ. ಈಗ ಹಬ್ಬ ಅಂದ್ರೆ ಜಗಳ ಅನ್ನುವಂಗ ಆಗ್ಬಿಟ್ಟದೆ. ಅದರಲ್ಲೂ ಗಣೇಶನ್ ಕೂರ್ಸುದು ಅಂದ್ರೆ ಜಗಳ ಸ್ಟಾರ್ಟ್ ಆಯ್ತು ಅಂತಲೇ ಅರ್ಥ. ಈಗ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಗಣೇಶನ್ ಕೂರಿಸ್ತೀವಿ, ಗಣೇಶ್ ಹೆಸರಲ್ಲಿ ಗುದ್ದಾಡ್ಕೊಂಡ್ ನಿಂತೀವಿ ನಾವು. ಇದಾಗಬಾರ್ದು. ಇದು ತಾಯಿ ತಂದೆಯರ ಸೇವೆ ಮಾಡಿದಂತ ಮಕ್ಕಳು ಯಾರು ಕೆಟ್ಟೋದ ಉದಾಹರಣೆ ಜಗತ್ತಿನಲ್ಲಿಲ್ಲ. ಅಪ್ಪ ಅಮ್ಮನ ಮಾತನ್ನ ಕೇಳದಂತ ಮಕ್ಕಳು ಈ ಜಗತ್ತಿನಲ್ಲಿ ಕೆಟ್ಟೋದ ಉದಾಹರಣೆಗಳಿಲ್ಲ. ಹಿರಿಯರ ವಾಕ್ಯವನ್ನ ಕೇಳದಂತ ಮಕ್ಕಳು ಕೆಟ್ಟ ದಾರಿಯಲ್ಲಿ ಹೋದಂತ ಉದಾಹರಣೆಗಳಿಲ್ಲ. ಅದಕ್ಕಾಗಿ ಹಿರಿಯರ ಸೇವೆ ಮಾಡಿ, ತಾಯಿ ಆಗ್ಲಿ ತಂದೆ ಆಗ್ಲಿ ಅವರ ಸೇವೆಯನ್ನು ಮಾಡಿ, ಅವ್ರಿಗೊಂದು ತನ್ನ ಹಾಕಿ ಪ್ರೀತಿ ಕೊಡಿ. ಜಗಳ ನಮ್ಮ ಸಂಸ್ಕೃತಿ ಅಲ್ಲ, ಜಗಳ ನಮ್ಮ ಸಂಸ್ಕೃತಿ ಅಲ್ಲ. ಜಗಳ ಮಾಡಿಸೋರೆಲ್ಲ ಅಮೇರಿಕಾದಲ್ಲಿ ಅವ್ರ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾವ್ರೆ. ಜಗಳ ಆಡ್ಕೊಂಡು ನಾವ್ ಇಲ್ಲೂ ಇಲ್ಲೇ ನಿಂತಿದ್ದೀವಿ ನಾವು. ತಪ್ಪಲ್ವಾ ಇದು? ತಪ್ಪಲ್ವಪ್ಪ ಇದು? ಜಗಳ ಆಡ್ಸೋರು ಅಮೇರಿಕಾದಲ್ಲಿ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡ್ತಾರ ಅವ್ರ ಮಕ್ಕಳು. ಜಗಳ ಮಾಡ್ಕೊಂಡು ನಾವ್ ಇಲ್ಲಿ ಇನ್ನೂ ಕೇಸ್ ಹಾಕ್ಸ್ಕೊಂಡು ಇಲ್ಲಿ ಸಾಯ್ತಾ ನಿಂತಿದ್ದೀವಿ ನಾವು. ಇದಾಗಬಾರ್ದು. ರೈತ ಕುಲವನ್ನ ನಾವು ಉಳಿಸ್ಕೊಳ್ಬೇಕು ಅಂದ್ರೆ ನಮ್ಮ ಮಕ್ಕಳ ಜವಾಬ್ದಾರಿಯನ್ನ ನೀವು ಅರ್ಥ ಮಾಡ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಗ್ಗೆ ತಿಳುವಳಿಕೆ ಹೇಳಿ ಹಿರಿಯರು, ಒಳ್ಳೇದಾಗತ್ತೆ. ಮಕ್ಕಳನ್ನ ಯಾವುದೋ ಒಂದು ಪ್ರಚೋದನೆಗೆ ಒಳಪಡಿಸುವಂತ ಆ ಜನಗಳಿಂದ ದೂರ ಇರಿಸುವಂತ ಪ್ರಯತ್ನ ಆಗ್ಬೇಕು ಇವತ್ತು. ಬಡವ್ರ ಮಕ್ಕಳಾಗ್ಲಿ, ರೈತರ ಮಕ್ಕಳಾಗ್ಲಿ, ಸಂಸ್ಕಾರ ಎಲ್ಲಿಂದ ನಮ್ಮನೇಲಿ ಶುರುವಾಗಬೇಕು. ಸಂಸ್ಕಾರ ಒಡೆದಾಡುವಂತ ಸಂಸ್ಕಾರ ಅಲ್ಲ ನಮ್ದು. ಹಾಗಾಗಿ ಆ ತಾಯಿ ತಂದೆಯರ ಸೇವೆ ಅನನ್ಯವಾದದ್ದು, ಹಿರಿಯರ ಸೇವೆ ಅನನ್ಯವಾದದ್ದು. ನೋಡಿ, ದೇವಸ್ಥಾನಕ್ಕೆ ಹೋಗುವಾಗ ಹಣ್ಣುಕಾಯಿ, ಬರೀ ಹಣ್ಣುಕಾಯಿ ದೇವಸ್ಥಾನದೊಳಕ್ ಹೋಗಿ ಬಂದ್ಮೇಲೆ ಏನಾಗುತ್ತೆ? ಅದು ಪ್ರಸಾದ ಆಗುತ್ತೆ, ಪ್ರಸಾದ ಆಗುತ್ತೆ ಅಲ್ವಪ್ಪ? ಹಣ್ಣುಕಾಯಿ ಕೊಟ್ಬಿಟ್ಟು ಈಸ್ಕೀಸ್ಕೊಬ್ರೋಗ ಸ್ವಾಮಿ ಪ್ರಸಾದ ಕೊಡಿ ಅಂತ ಕೇಳ್ತೀವಿ. ಆದ್ರೆ ಮನುಷ್ಯ ಒಳಗಡೆ ಹೋಗ್ತಾನೆ, ಅವನು ಮನುಷ್ಯನಾಗಿ ಬರೋದಿಲ್ಲ ಹೊರಗಡೆ. ಹಲವಾರು ಜ- ಜಂಜಾಟಗಳನ್ನ ಮನೆ ಮನಸ್ಸಲ್ಲಿ ತುಂಬಿಕೊಳ್ತಾನೆ. ನಾನು ಅಂತ ಅಹಂಕಾರವನ್ನು ತುಂಬಿಕೊಳ್ತಾ ಇದ್ದಾನೆ. ಯಾಕೆ ಹೇಳಿ? ದೇವ್ರ ಬಳಿಗೆ ಹೋಗುದು ಎಲ್ಲವನ್ನು ತ್ಯಜಿಸ್ಲಿಕ್ಕಾಗಿ. ಭಗವಾನ್ ಬುದ್ಧರಿಗೆ ಕೇಳಿದ್ರಂತೆ, ಸ್ವಾಮಿ, ಧ್ಯಾನ ಮಾಡೋದ್ರಿಂದ ಏನ್ ಪ್ರಯೋಜನ ನಿನಗೆ ಅಂದಾಗ, ಪ್ರಯೋಜನ ಏನು ಇಲ್ಲಪ್ಪ, ಕಳ್ಕೊಂಡಿದ್ದೆ ಜಾಸ್ತಿ ಅಂದ್ರಂತೆ ಭಗವಾನ್ ಬುದ್ಧರು. ಏನ್ ಕಳ್ಕೊಂಡಪ್ಪ ನೀನು ಅಂದಾಗ, ಅಹಂಕಾರವನ್ನ ಕಳ್ಕಂಡೆ, ದ್ವೇಷತನವನ್ನ ಕಳ್ಕಂಡೆ, ನಾನು ಅನ್ನುವಂತ ಆ ಅಜ್ಞಾನವನ್ನ ಕಳ್ಕಂಡೆ ನಾನು ಧ್ಯಾನ ಮಾಡೋದ್ರಿಂದ. ಅದಕ್ಕೆ ಎಲ್ಲರೂ ಬುದ್ಧನ ಸ್ಥಿತಿ ತಲುಪೋಣ, ಬುದ್ಧರಾಗಿರೋಣ, ನಮಗೆ ಬುದ್ಧ ಬೇಕೆ ವಿನಃ ಜಗಳ ಬೇಡ ಅನ್ನುವಂತ ವಾಕ್ಯವನ್ನು ನಮ್ಮ ಮಕ್ಕಳಿಗೆ ಹೇಳ್ಕೊಡಿ. ನೀವು ಮನೆಯಲ್ಲಿರ್ತಕ್ಕಂಥ ತಾಯಿ ತಂದೆನೇ ದೇವರು ಅನ್ನೋದನ್ನ ಹೇಳ್ಕೊಡಿ ಅಂತ ಅನ್ನುವಂಥ ಮಾತನ್ನು ಹೇಳ್ತಾ.